ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಶ್ರೋತೃಗಳಿಗೆ ಶ್ರೀಮದ್ ದೇವಿ ಭಾಗವತದಲ್ಲಿ ಮಹಿಷಾಸುರನನ್ನು ಎದುರಿಸುವ ವಿಷಯದಲ್ಲಿ ಇಂದ್ರನು ದೇವತೆಗಳಲ್ಲಿ ಹಾಗೂ ಗುರು ಬೃಹಸ್ಪತ್ಯಾಚಾರ್ಯರಲ್ಲಿ ವಿಚಾರ ವಿನಿಮಯ, ಬೃಹಸ್ಪತಿಗಳಿಂದ ಇಂದ್ರನಿಗೆ ಉಪದೇಶ, ಇಂದ್ರನು ಭಗವಾನ್ ಬ್ರಹ್ಮ, ಶಂಕರ ಹಾಗೂ ವಿಷ್ಣು ಇವರ ಬಳಿಗೆ ಹೋಗುವುದು, ಇಂದ್ರಾದಿ ದೇವತೆಗಳ ದೇವತೆಗಳು ಮಹಿಷಾಸುರ, ಬಿಡಾಲ ಮತ್ತು ತಾಮ್ರ ಇವರೊಂದಿಗೆ ಯುದ್ಧ ಮಾಡುವ ಕಥಾಭಾಗಕ್ಕೆ ಸ್ವಾಗತ. ವ್ಯಾಸರು ಹೇಳುತ್ತಾರೆ, ಅನಂತರ ದೂತನು ಹೊರಟು ಹೋದ ಬಳಿಕ ದೇವೇಂದ್ರನು ಯಮ, ಪವನ, ಕುಬೇರ, ವರುಣ ಮೊದಲಾದ ದೇವತೆಗಳನ್ನು ಕರೆಸಿ ಹೇಳಿದನು. ಮಹಿಷಾಸುರನೆಂಬ ಪ್ರಸಿದ್ಧ ಮಹಾಪ್ರತಾಪಿ ದಾನವನು ಈಗ ದೈತ್ಯರ ರಾಜನಾಗಿದ್ದಾನೆ. ಅವನ ತಂದೆಯ ಹೆಸರು ರಂಭ. ವರವನ್ನು ಪಡೆದಿದ್ದರಿಂದ ಅವನು ಸದಾ ಅಭಿಮಾನದಲ್ಲಿ ಉತ್ಪನ್ನ ಉನ್ಮತ್ತನಾಗಿರುತ್ತಾನೆ. ಅವನಿಗೆ ನೂರಾರು ಮಾಯೆಗಳು ತಿಳಿದಿವೆ. ದೇವತೆಗಳಿರ, ಇಂದು ಅವನ ದೂತನು ನನ್ನ ಬಳಿಗೆ ಬಂದಿದ್ದನು. ಆ ಲೋಭಿ ಮಹಿಷಾಸುರನು ಸ್ವರ್ಗವನ್ನು ಕಸಿದುಕೊಳ್ಳುವ ಇಚ್ಛೆಯಿಂದ ದೂತನನ್ನು ಇಲ್ಲಿಗೆ ಕಳಿಸಿದ್ದನು. ಆ ದೂತನು ನನ್ನಲ್ಲಿ ಹೀಗೆ ನುಡಿದನು: ಶಕ್ರನೇ, ನೀನು ದೇವಸದನವನ್ನು ಬಿಟ್ಟು ಬಿಡು. ವಾಸವನೇ, ನೀನು ಬಯಸಿದಲ್ಲಿಗೆ ಹೋಗಬೇಕು. ಅಥವಾ ಮಹಿಷಾಸುರ ಎಂಬ ದಾನವರಾಜನು ಬಹಳ ವಿಶಿಷ್ಟ ವ್ಯಕ್ತಿಯಾಗಿರುವನು. ಅವನ ಸೇವೆಯನ್ನು ಸ್ವೀಕರಿಸು. ಅವನು ಬಹಳ ದಯಾಳುವಾಗಿದ್ದಾನೆ. ನಿನ್ನ ಪೋಷಣೆಯ ವ್ಯವಸ್ಥೆಯನ್ನು ಸರಿಯಾಗಿ ಮಾಡುವನು. ಅವನ ಸೇವೆಯಲ್ಲಿ ತೊಡಗಿದವರ ಮೇಲೆ ಅವನು ಎಂದೂ ಸಿಟ್ಟಾಗುವುದಿಲ್ಲ. ದೇವೇಶನೇ, ಈ ಮಾತು ಸ್ವೀಕರಿಸದಿದ್ದರೆ ಸ್ವತಃ ಯುದ್ಧ ಮಾಡಲಿಕ್ಕಾಗಿ ಸೈನ್ಯದ ಸಿದ್ಧತೆಯಲ್ಲಿ ತೊಡಗು. ನಾನು ಅಲ್ಲಿಗೆ ಹೋದಾಗ ದಾನವರಾಜ ಮಹಿಷಾಸುರನು ಕೂಡಲೇ ನಿನ್ನ ಮೇಲೆ ಆಕ್ರಮಣ ಮಾಡುವನು. ಸುರರಿರ, ಮಹಿಷಾಸುರ ಮಹಾನ್ ನೀಚ ಪ್ರಕೃತಿಯ ದಾನವನಾಗಿದ್ದಾನೆ. ಅವನ ದೂತನು ನನ್ನಲ್ಲಿ ಮೇಲಿನಂತೆ ಹೇಳಿ ಹೊರಟು ಹೋದನು. ಆದ್ದರಿಂದ ನಾವು ಈಗ ಏನು ಮಾಡಬೇಕು? ಈ ವಿಷಯದಲ್ಲಿ ನೀವೆಲ್ಲ ವಿಚಾರ ಮಾಡಿರಿ. ದೇವತೆಗಳಿರ, ಬಲಿಷ್ಠನಾದವನು ಎಂದೂ ಯಾವುದೇ ದುರ್ಬಲ ಶತ್ರುವನ್ನು ಕೂಡ ಉಪೇಕ್ಷಿಸಬಾರದು. ವಿಶೇಷವಾಗಿ ತನ್ನ ಬಲದ ಅಭಿಮಾನವುಳ್ಳ ಬಲಶಾಲಿ ಪುರುಷನು ಸದಾ ಉದ್ಯೋಗರತನಾಗಿರಬೇಕು. ಬುದ್ಧಿ ಮತ್ತು ಬಲಕ್ಕೆ ಅನುಸಾರ ನಿರಂತರ ಪ್ರಯತ್ನದಲ್ಲಿ ತೊಡಗಿಕೊಂಡಿರಬೇಕು. ಸೋಲು ಗೆಲುವು ಪ್ರಾರಬ್ಧಕ್ಕೆ ಅಧೀನವಾಗಿದೆ, ಅದನ್ನು ಯಾರೂ ಮೀರಲಾರರು. ಈ ಸಮಯದಲ್ಲಿ ಅವನೊಂದಿಗೆ ಮೈತ್ರಿಯನ್ನು ಬೆಳೆಸುವುದು ಸರಿಯಲ್ಲ. ಏಕೆಂದರೆ ಮಹಿಷಾಸುರನು ದುಷ್ಟನಾಗಿರುವನು. ಅವನನ್ನು ಮಿತ್ರನನ್ನಾಗಿಸಿಕೊಂಡರೂ ಯಾವುದೇ ಪ್ರಯೋಜನ ಸಿದ್ಧವಾಗಲಾರದು. ನೀವೆಲ್ಲರೂ ಉತ್ತಮ ವಿಚಾರಶೀಲರಾಗಿರುವಿರಿ. ಆದ್ದರಿಂದ ಈ ವಿಷಯದಲ್ಲಿ ಮತ್ತೆ ಮತ್ತೆ ವಿಚಾರ ಮಾಡಿರಿ.
ಅಕಸ್ಮಾತ್ ಈಗಲೇ ಅವನ ಆಕ್ರಮಣ ಮಾಡಿದರೂ ಸರಿಯಾಗಲಾರದು. ಸುಲಭವಾಗಿ ಪ್ರವೇಶಿಸಲು ಕುಶಲ ಶೀಘ್ರಗಾಮಿ ಗುಪ್ತಚರರನ್ನು ಮೊದಲಿಗೆ ಅಲ್ಲಿಗೆ ಕಳಿಸಿಕೊಡಲಾಗುವುದು. ಶತ್ರುವಿನ ಅಭಿಪ್ರಾಯವನ್ನು ಪೂರ್ಣವಾಗಿ ತಿಳಿಯಬಲ್ಲವನು, ಯಾರೊಂದಿಗೂ ಹೆಚ್ಚು ಪ್ರೇಮವಿರಿಸದವನು, ಯಾವುದೇ ಪ್ರಲೋಭನೆಗಳಿಗೆ ಒಳಗಾಗದವನು, ಸತ್ಯವಾದಿಯೂ ಆದ ಗುಪ್ತಚರನಾಗಿರಬೇಕು. ಯಥಾರ್ಥವಾಗಿ ಶತ್ರುವಿನ ಸೇನೆಯ ಸಂಖ್ಯೆ ಹಾಗೂ ಅವನ ಎಲ್ಲ ರಹಸ್ಯವನ್ನು ತಿಳಿದುಕೊಂಡು ಮತ್ತೆ ಆಕ್ರಮಣ ಮಾಡುವುದು ಸರಿಯಾದೀತು. ಅವನ ಸೈನ್ಯದಲ್ಲಿ ಎಷ್ಟು ಇಂತಹ ಎಷ್ಟು ಎಂತಹ ವೀರರಿದ್ದಾರೆ, ಗುಪ್ತಚರನು ಅವರ ಸಂಖ್ಯೆ ಮೊದಲಾದವುಗಳ ಪೂರ್ಣ ಜ್ಞಾನ ಪಡೆದು ಶೀಘ್ರವಾಗಿ ಮರಳಿ ಬರಲಿ. ಅವನಿಂದ ಮಹಿಷಾಸುರ ಮತ್ತು ಅವನ ಸೇನೆಯ ಬಲಾಬಲಗಳನ್ನು ತಿಳಿದ ಬಳಿಕ ನಾವು ಕೂಡಲೇ ಆಕ್ರಮಣ ಮಾಡಲು ಶಕ್ತಿ ಸಂಗ್ರಹದ ವ್ಯವಸ್ಥೆಯಲ್ಲಿ ತೊಡಗಬಹುದು. ಬುದ್ಧಿವಂತನಾದವನು ಸದಾ ವಿಚಾರ ಮಾಡಿಯೇ ಕೆಲಸವನ್ನು ಮಾಡಬೇಕು. ದುಡುಕಿ ಮಾಡಿದ ಕೆಲಸದಲ್ಲಿ ಸರ್ವಥಾ ದುಃಖಿತನಾಗುವ ಸಂಭವವಿರುತ್ತದೆ. ಆದ್ದರಿಂದ ಪಂಡಿತರಾದವರು ಚೆನ್ನಾಗಿ ವಿಚಾರ ಮಾಡಿಯೇ ಸುಖಪ್ರದ ಕಾರ್ಯದಲ್ಲಿ ಕೈ ಹಾಕುವರು. ಈಗಲೇ ದಾನವರೊಂದಿಗೆ ಯುದ್ಧ ಸಾರಿದರೆ ಸರ್ವಥಾ ಅನುಚಿತವೆಂದು ಕಾಣುತ್ತದೆ. ಹೀಗೆ ಮಾಡುವುದು ತಿಳಿಯದ ಔಷಧವನ್ನು ಸೇವಿಸಿದಂತೆ ಆಗುವುದು. ಇಂತಹ ಕಾರ್ಯದಿಂದ ಸರ್ವಥಾ ವಿಪರೀತ ಫಲವೇ ಎದಿರಾಗಬಹುದು. ವ್ಯಾಸರು ಹೇಳುತ್ತಾರೆ, ರಾಜನೇ, ಉಪಸ್ಥಿತರಾದ ದೇವತೆಗಳಲ್ಲಿ ಹೀಗೆ ಮಾತುಕತೆಯಾಡಿ ಶತ್ರುವಿನ ಅಭಿಪ್ರಾಯವನ್ನು ತಿಳಿಯಲಿಕ್ಕಾಗಿ ದೇವೇಂದ್ರನು ಕಾರ್ಯಕುಶಲ ನಿಪುಣ ಗುಪ್ತಚರನಿಗೆ ಹೋಗಲು ಅಪ್ಪಣೆ ಮಾಡಿದನು. ಆ ದೂತನು ಕೂಡಲೇ ಹೊರಟು ಹೋಗಿ ಶತ್ರುವಿನ ಎಲ್ಲ ರಹಸ್ಯಗಳನ್ನು ತಿಳಿದು ಇಂದ್ರನ ಬಳಿಗೆ ಬಂದನು. ಅವನು ಮಹಿಷಾಸುರನ ಸಮಸ್ತ ಸೈನ್ಯದ ಬಲಾಬಲಗಳ ಸೂಚನೆಯನ್ನು ದೇವರಾಜನಿಗೆ ನೀಡಿದನು. ದಾನವರ ಸೈನಿಕ ಉದ್ಯೋಗಗಳನ್ನು ತಿಳಿದಾಗ ಇಂದ್ರನು ಅತ್ಯಂತ ಆಶ್ಚರ್ಯಗೊಂಡನು. ಅವನು ಕೂಡಲೇ ದೇವತೆಗಳಿಗೆ ಅಪ್ಪಣೆ ಮಾಡಿ ಮಂತ್ರವೇತ್ತರಲ್ಲಿ ಶ್ರೇಷ್ಠರಾದ ಬೃಹಸ್ಪತಿಯರನ್ನು ಕರೆಸಿದನು. ಅವರೊಂದಿಗೆ ವಿಚಾರ ವಿಮರ್ಶೆ ಮಾಡಿದನು. ಅಂಗೀರಾನಂದನ ಬೃಹಸ್ಪತಿಯು ಉತ್ತಮಾಸನದಲ್ಲಿ ಕುಳಿತುಕೊಂಡಾಗ ಇಂದ್ರನು ಅವರಲ್ಲಿ ಇಂತೆಂದನು: ವಿದ್ವಾಂಸರೇ, ನಾ ತಾವು ದೇವತೆಗಳ ಗುರುಗಳಾಗಿದ್ದೀರಿ. ಇಂತಹ ಸಂದರ್ಭದಲ್ಲಿ ನಾವು ಏನು ಮಾಡಬೇಕು ಎಂಬುದನ್ನು ತಿಳಿಸುವ ಕೃಪೆ ಮಾಡಿರಿ. ನೀವು ಸರ್ವಜ್ಞರಾಗಿರುವಿರಿ. ಇಂತಹ ಕಠಿಣ ಪರಿಸ್ಥಿತಿಯಲ್ಲಿ ನಮಗೆ ನಿಮ್ಮದೊಂದೇ ಆಸರೆಯಾಗಿದೆ. ಇಂದು ಮಹಿಷಾಸುರನೆಂಬ ದಾನವನು ಬಹಳಷ್ಟು ಸೈನ್ಯವನ್ನು ಜೊತೆಗೂಡಿಸಿಕೊಂಡು ಯುದ್ಧಕ್ಕಾಗಿ ಬರುತ್ತಿದ್ದಾನೆ. ಅವನಲ್ಲಿ ಅಪಾರ ಬಲವಿದೆ. ಅವನು ಅಭಿಮಾನದಿಂದ ಉನ್ಮತ್ತನಾಗಿರುವನು. ತಾವು ಮಂತ್ರಜ್ಞರಾಗಿದ್ದೀರಿ. ಈ ಸಂದರ್ಭದಲ್ಲಿ ಅವನ ಶಕ್ತಿಯು ಕುಂಠಿತವಾಗುವಂತೆ ಯಾವುದಾದರೂ ಕಾರ್ಯವನ್ನು ಮಾಡಿರಿ. ದಾನವರ ಪಕ್ಷದಲ್ಲಿ ಶುಕ್ರಾಚಾರ್ಯರಿರುವಂತೆ ನಮ್ಮ ಪಕ್ಷದಲ್ಲಿ ವಿಘ್ನವನ್ನು ಶಮನಗೊಳಿಸಲು ನೀವಿದ್ದೀರಿ. ತಾವು ಸದಾಕಾಲ ಶ್ರೇಷ್ಠ ಸಮ್ಮತಿಯನ್ನು ಕೊಡುತ್ತಾ ಇರುವಿರಿ.
ವ್ಯಾಸರು ಹೇಳುತ್ತಾರೆ, ದೇವೇಂದ್ರನ ಮಾತನ್ನು ಕೇಳಿ ಬೃಹಸ್ಪತಿಗಳು ಅವನಲ್ಲಿ ಹೇಳತೊಡಗಿದರು. ಮನಸ್ಸಿನಲ್ಲಿ ತುಂಬ ವಿಚಾರ ಮಾಡಿ ಯಾವುದೇ ಕಾರ್ಯದಲ್ಲಿ ತತ್ಪರರಾಗುವುದು ಅವರ ಸ್ವಾಭಾವಿಕ ಗುಣವಾಗಿತ್ತು. ಬೃಹಸ್ಪತಿಗಳು ಹೇಳಿದರು, ದೇವರಾಜನೇ, ಶಾಂತನಾಗು. ಈಗ ಧೈರ್ಯದಿಂದಿರುವುದು ಪರಮಾವಶ್ಯಕವಾಗಿದೆ. ದುಃಖದ ಗಳಿಗೆ ಮುಂದೆ ಬಂದಾಗ ಕೂಡಲೇ ಧೈರ್ಯಗೆಡಬಾರದು. ದೇವೇಂದ್ರನೇ, ಸೋಲು ಗೆಲುವು ಸದಾ ದೈವದ ಮೇಲೆ ಅವಲಂಬಿತವಾಗಿದೆ. ಆದ್ದರಿಂದ ಬುದ್ಧಿವಂತನಾದವನ ಕರ್ತವ್ಯ ಸದಾ ಧೈರ್ಯವನ್ನು ಆಶ್ರಯಿಸಿ ತನ್ನ ಸ್ಥಾನದಿಂದ ವಿಚಲಿತನಾಗಬಾರದು. ಶತಕ್ರತುವೇ, ಆಗುವುದು ಆಗಿಯೇ ತೀರುವುದು. ಈ ಮಾತಿನಲ್ಲಿ ಪೂರ್ಣ ವಿಶ್ವಾಸವಿರಿಸಬೇಕು. ಮನುಷ್ಯನು ತನ್ನ ಶಕ್ತಿಗನುಸಾರವಾಗಿ ಉದ್ಯಮದಲ್ಲಿ ಸರ್ವಥಾ ತತ್ಪರನಾಗಿರಬೇಕು. ವೀತರಾಗ ಮುನಿಗಳು ಕೂಡ ಮುಕ್ತಿಯನ್ನು ಪಡೆಯಲು ನಿರಂತರ ಉದ್ಯಮಶೀಲರಾಗಿರುತ್ತಾರೆ. ಅದಕ್ಕಾಗಿ ನಿರ್ಧಾರಿತ ನೀತಿಗನುಸಾರವಾಗಿ ಸದಾ ಕಾರ್ಯದಲ್ಲಿ ತೊಡಗಿರುವುದು ಪರಮಾವಶ್ಯಕವಾಗಿದೆ. ಸುಖ ಇರಲಿ ಅಥವಾ ಸಿಗದಿರಲಿ, ಸುಖ ಸಿಗಲಿ ಅಥವಾ ಸಿಗದಿರಲಿ, ಈ ವಿಷಯದಲ್ಲಿ ಚಿಂತೆಯು ಚಿಂತೆಯ ಅವಶ್ಯಕತೆಯಿಲ್ಲ. ಏಕೆಂದರೆ ಸುಖ ದುಃಖವಾದರೂ ದೈವವನ್ನು ಅವಲಂಬಿಸಿದೆ. ಕೆಲವೊಮ್ಮೆ ಪುರುಷಾರ್ಥವಿಲ್ಲದೆಯೇ ಕಾರ್ಯದಲ್ಲಿ ಸಫಲತೆ ಸಿಗುತ್ತದೆ. ಆದರೆ ಈ ಮಾತನ್ನು ಗಮನದಲ್ಲಿ ಇಟ್ಟುಕೊಂಡು ಕುಂಟ ಕುರುಡರಂತೆ ಅಕರ್ಮಣ್ಯನಾಗಿ ಮಲಗಿರುವುದು ಸರಿಯಲ್ಲ. ಪುರುಷಾರ್ಥ ಮಾಡಿದರೂ ಸಿದ್ಧಿಯು ಸಿಗದಿದ್ದರೆ ಅದರಲ್ಲಿ ಅವನು ಸರ್ವಥಾ ನಿರ್ದೋಷಿಯಾಗಿದ್ದಾನೆ. ಏಕೆಂದರೆ ಪ್ರಾಣಿಯು ದೈವದ ಅನುಶಾಸನವನ್ನು ಭಂಗಗೊಳಿಸಲಾರನು. ದೇವರಾಜನೇ, ಸೈನ್ಯ, ಮಂತ್ರಿಮಂಡಲ, ಮಂತ್ರ, ರಥ, ಆಯುಧ ಇವೆಲ್ಲವೂ ಕೇವಲ ಸಾಧನ ಮಾತ್ರವಾಗಿವೆ. ಇವುಗಳ ಮೂಲಕ ಕಾರ್ಯಸಿದ್ಧವಾಗಬಹುದು ಎಂಬುದು ನಿಶ್ಚಿತವಲ್ಲ. ಕಾರ್ಯಸಿದ್ಧಿಯಲ್ಲಿ ದೈವದ ಪ್ರಧಾನತೆಯಿದೆ. ಬಲಿಷ್ಠನಿಗೆ ಅನೇಕ ಕಷ್ಟಗಳನ್ನು ಅನುಭವಿಸಬೇಕಾಗುತ್ತದೆ ಮತ್ತು ನಿರ್ಬಲನು ಸುಖವನ್ನು ಅನುಭವಿಸುವುದನ್ನು ಕೆಲವೆಡೆ ನೋಡಲಾಗುತ್ತದೆ. ಬಡಪಾಯಿ ಬುದ್ಧಿವಂತನಿಗೆ ತಿನ್ನದೆ ಕುಡಿಯದೆ ಮಲಗಬೇಕಾಗುತ್ತದೆ. ಮೂರ್ಖನು ಅನೇಕ ಪಕ್ವಾನ್ನಗಳನ್ನು ಕಬಳಿಸುತ್ತಾನೆ. ಹೇಡಿಯ ಕೈಗೆ ವಿಜಯಶ್ರೀ ಹೊರಟು ಹೋಗುತ್ತದೆ. ಶೂರವೀರನು ಸೋತು ಹೋಗುತ್ತಾನೆ. ದೇವರಾಜನೇ, ಪ್ರಾಣಿ ಜಗತ್ತಿನ ಮೇಲೆ ದೈವದ ಪೂರ್ಣ ಶಾಸನವಿದೆ. ಆದ್ದರಿಂದ ಇದರಲ್ಲಿ ಯಾವುದೇ ಪರಿಸ್ಥಿತಿಯು ಎದುರಾದರೂ ಎಂದು ಚಿಂತಿಸಬಾರದು. ಹೌದು, ಉದ್ಯಮದಿಂದ ಎಂದೂ ತಪ್ಪಬಾರದು. ದುಃಖ ಬಂದಾಗ ಹೆಚ್ಚೆಚ್ಚು ದುಃಖದ ಕಡೆಗೆ ಮತ್ತು ಸುಖದ ಸಮಯದಲ್ಲಿ ಸುಖದ ಚರಮ ಸ್ಥಾನದ ಕಡೆಗೆ ದೃಷ್ಟಿ ಹರಿಸಬೇಕು.
ಹರ್ಷ ಮತ್ತು ಶೋಕ ಶತ್ರುವಿನಂತೆ ಇವೆ. ಇವುಗಳಿಗೆ ತನ್ನ ಆತ್ಮವನ್ನು ಒಪ್ಪಿಸಬಾರದು. ಇವುಗಳು ಉಪಸ್ಥಿತವಾದಾಗ ವಿವೇಕಿ ಪುರುಷನು ಧೈರ್ಯವನ್ನೇ ಅನುಸರಿಸಬೇಕು. ಅಧೀರನಾದಾಗ ದುಃಖದಂತಹ ಭಯಂಕರ ರೂಪ ಮುಂದೆ ಕಂಡುಬರುತ್ತದೆ. ಹಾಗೆಯೇ ಧೈರ್ಯವನ್ನು ಧರಿಸಿದಾಗ ಕಾಣುವುದಿಲ್ಲ. ಆದರೆ ದುಃಖ ಮತ್ತು ಸುಖಗಳು ಮುಂದಾದಾಗ ಸಹನಶೀಲನಾಗಿ ಇರುವುದು ಉಚಿತವಾಗಿದೆ. ಹರ್ಷ ಮತ್ತು ಶೋಕದ ಅವಸ್ಥೆಯಲ್ಲಿ ತನ್ನ ಸದ್ಬುದ್ಧಿಯನ್ನು ಸದ್ಬುದ್ಧಿಯಿಂದ ನಿಶ್ಚಯಿಸಿ ಅವುಗಳ ಪ್ರಭಾವದಿಂದ ಪ್ರಭಾವಿತನಾಗದವನಿಗೆ ಎಂತಹ ಸುಖ ಮತ್ತು ಎಂತಹ ದುಃಖ. ಅಂತಹ ಪರಿಸ್ಥಿತಿಯಲ್ಲಿ ನಾನು ನಿರ್ಗುಣನಾಗಿದ್ದೇನೆ, ನನ್ನ ನಾಶವು ಎಂದೂ ಆಗಲಾರದು ಎಂದು ಯೋಚಿಸಬೇಕು. ನಾನು ಈ ಇಪ್ಪತ್ತ ನಾಲ್ಕು ಗುಣಗಳಿಂದ ಪೃಥಕ್ ಆಗಿದ್ದೇನೆ. ಹಾಗಿರುವಾಗ ನನಗೆ ದುಃಖ ಮತ್ತು ಸುಖದಿಂದ ಏನು ಪ್ರಯೋಜನ? ಹಸಿವು, ಬಾಯಾರಿಕೆ ಪ್ರಾಣಗಳೊಂದಿಗೆ, ಶೋಕ, ಮೋಹ ಮನಸ್ಸಿನೊಂದಿಗೆ, ಜರ, ಮೃತ್ಯು ಶರೀರದೊಂದಿಗೆ ಸಂಬಂಧವಿದೆ. ನಾನು ಈ ಊರ್ಮಿಗಳಿಂದ ರಹಿತನಾದ ಕಲ್ಯಾಣ ಸ್ವರೂಪನಾಗಿದ್ದೇನೆ. ಶೋಕ ಮತ್ತು ಮೋಹ ಇವು ಶರೀರದ ಗುಣಗಳಾಗಿವೆ. ನಾನು ಇವುಗಳ ಚಿಂತೆಯಲ್ಲಿ ಏಕೆ ಬೀಳಲಿ? ನಾನು ಶರೀರವಲ್ಲ ಹಾಗೂ ನನಗೆ ಇದರೊಂದಿಗೆ ಯಾವುದೇ ಸ್ಥಾಯಿ ಸಂಬಂಧವಿಲ್ಲ. ನನ್ನ ಸ್ವರೂಪವು ಅಖಂಡ ಆನಂದಮಯವಾಗಿದೆ. ಪ್ರಕೃತಿ ಮತ್ತು ವಿಕೃತಿಗಳು ನನ್ನ ಈ ಆನಂದಮಯ ಸ್ವರೂಪದಿಂದ ಬೇರೆಯಾಗಿದೆ. ಮತ್ತೆ ನನಗೆ ಎಂದೆಂದಿಗೂ ದುಃಖದೊಂದಿಗೆ ಏನು ಸಂಬಂಧವಿದೆ? ದೇವರಾಜನೇ, ನೀನು ಮನಸ್ಸಿನಿಂದ ಈ ರಹಸ್ಯವನ್ನು ಚೆನ್ನಾಗಿ ತಿಳಿದುಕೊಂಡು ಮಮತಾರಹಿತನಾಗು. ಶತಕ್ರತುವೆ, ನಿನ್ನ ದುಃಖದ ಅಭಾವದ ಮೊಟ್ಟ ಮೊದಲನೆಯ ಉಪಾಯ ಇದೇ ಆಗಿದೆ. ಮಮತೆಯೇ ಪರಮ ದುಃಖವಾಗಿದೆ. ಮಮತೆಯ ಅಭಾವವೇ ಪರಮ ಸುಖದ ಸಾಧನೆಯಾಗಿದೆ. ಶಚೀಪತೆ, ಯಾರಾದರೂ ಸಖಿಯಾಗಬೇಕೆಂದು ಬಯಸಿದರೆ ಸನ್ ಸಖಿಯಾಗಬೇಕೆಂದು ಬಯಸಿದರೆ ಸಂತೋಷವನ್ನು ಆಶ್ರಯಿಸಬೇಕು. ಸಂತೋಷವಿಲ್ಲದೆ ಸುಖದ ಸ್ಥಾನವು ಬೇರೆ ಯಾವುದೂ ಇಲ್ಲ. ಮಮತಾ ಪರಮಂ ದುಃಖಂ ನಿರ್ಮಮತ್ವಂ ಪರಂ ದುಃಖ ಸುಖಂ ಸಂತೋಷಾದಪರಂ ನಾಸ್ತಿ ಸುಖಸ್ಥಾನಂ ಶಚೀಪತೆ. ಅಥವಾ ದೇವರಾಜನೇ, ನಿನ್ನ ಬಳಿಯಲ್ಲಿ ಮಮತೆಯನ್ನು ದೂರಗೊಳಿಸುವ ಜ್ಞಾನದ ನಿತಾಂತ ಅಭಾವವಿದ್ದರೆ ಪ್ರಾರಬ್ಧದ ವಿಷಯದಲ್ಲಿ ವಿವೇಕವನ್ನು ಆಶ್ರಯಿಸುವುದು ಪರಮಾವಶ್ಯಕವಾಗಿದೆ. ಪ್ರಾರಬ್ಧ ಕರ್ಮಗಳ ಅಭಾವ ಭೋಗಿಸದೆ ಆಗಲಾರದು. ಇದು ಸ್ಪಷ್ಟವಾಗಿದೆ. ಆರ್ಯನೇ, ಸಮಸ್ತ ದೇವತೆಗಳು ನಿನಗೆ ಸಹಾಯಕರಾಗಿದ್ದಾರೆ. ನೀನು ಸ್ವತಃ ಬುದ್ಧಿವಂತನಾಗಿರುವೆ. ಹೀಗಿದ್ದರೂ ಆಗುವುದು ಆಗಿಯೇ ತೀರುವುದು. ನೀನು ಅದನ್ನು ತಪ್ಪಿಸಲಾರೆ. ಇಂತಹ ಸ್ಥಿತಿಯಲ್ಲಿ ಸುಖ ದುಃಖಗಳ ಚಿಂತೆಯಲ್ಲಿ ಬೀಳಬಾರದು. ಮಹಾನುಭಾವನೆ, ಸುಖ ಮತ್ತು ದುಃಖ ಇವೆರಡೂ ಕ್ರಮವಾಗಿ ಪುಣ್ಯ ಹಾಗೂ ಪಾಪಗಳ ಕ್ಷಯದ ಸೂಚಕವಾಗಿವೆ. ಆದ್ದರಿಂದ ವಿದ್ವಾನ್ ಪುರುಷನು ಸುಖದ ಅಭಾವದಲ್ಲಿಯೂ ಸರ್ವಥಾ ಆನಂದವನ್ನೇ ಅನುಭವಿಸಬೇಕು. ಆದ್ದರಿಂದ ಮಹಾರಾಜನೇ, ಈ ಸಂದರ್ಭದಲ್ಲಿ ಸುಯೋಗ್ಯ ಮಂತ್ರಿಗಳಲ್ಲಿ ವಿಚಾರ ವಿಮರ್ಶೆ ಮಾಡಿ ವಿಧಿಪೂರ್ವಕ ಪ್ರಯತ್ನದಲ್ಲಿ ಕಟಿಬದ್ಧನಾಗು. ಪ್ರಯತ್ನ ಮಾಡಿಯೂ ಏನಾಗುವುದೋ ಅದಾದರೋ ಮುಂದೆ ಬಂದೇ ಬರುವುದು. ವ್ಯಾಸರು ಹೇಳುತ್ತಾರೆ, ದೇವಗುರು ಬೃಹಸ್ಪತಿಯರ ಮಾತನ್ನು ಕೇಳಿ ಇಂದ್ರನು ಪುನಃ ಅವರಲ್ಲಿ ಹೇಳಿದನು, ನಾನು ಮಹಿಷಾಸುರನನ್ನು ಕೊಲ್ಲಲಿಕ್ಕಾಗಿ ಯುದ್ಧದ ಸಿದ್ಧತೆಯನ್ನು ಅವಶ್ಯವಾಗಿ ಮಾಡುವೆನು. ಏಕೆಂದರೆ ನಿರುದ್ಯಮನಾದಾಗ ರಾಜ್ಯ, ಸುಖ, ಯಶ ಇವುಗಳು ಸಿಗುವುದು ಅಸಂಭವವೇ ಆಗಿದೆ. ಯಾರಲ್ಲಿ ಮಾಡುವ ಯಾವುದೇ ಶಕ್ತಿ ಇಲ್ಲವೋ ಅವರೇ ನಿರುದ್ಯಮ ಪಕ್ಷದ ಸಮರ್ಥನೆ ಮಾಡುತ್ತಾ ಇರುತ್ತಾರೆ. ಉದ್ಯಮಶೀಲ ಪುರುಷನು ಎಂದು ಹೀಗೆ ಮಾಡುವುದಿಲ್ಲ. ಸನ್ಯಾಸಿಗಳಿಗೆ ಜ್ಞಾನ ಮತ್ತು ಬ್ರಾಹ್ಮಣರಿಗೆ ಸಂತೋಷವು ಭೂಷಣವಾಗಿದೆ. ಆದರೆ ಐಶ್ವರ್ಯದ ಅಭಿಲಾಷೆಯುಳ್ಳವನಿಗೆ ಉದ್ಯಮಶೀಲನಾಗಿ ಶತ್ರುವಿನ ನಾಶ ಮಾಡುವುದೇ ಭೂಷಣವಾಗಿದೆ. ಮುನಿವರಿಯರೇ, ಉದ್ಯಮದ ಪ್ರಭಾವದಿಂದಲೇ ನನ್ನಿಂದ ವೃತ್ರಾಸುರ ಮತ್ತು ನಮೂಚಿ ಕಾಲಕ್ಕೆ ತುತ್ತಾದರು. ಹೀಗೆಯೇ ನಾನು ಈ ಮಹಿಷಾಸುರನನ್ನು ಕೊಂದು ಹಾಕುವೆನು. ದೇವಗುರು ಬೃಹಸ್ಪತಿಯಾದ ನಿಮ್ಮ ಹಾಗೂ ಶ್ರೇಷ್ಠ ವಜ್ರಾಯುಧದ ಬಲವು ನನಗೆ ಸುಲಭವಾಗಿದೆ. ಭಗವಾನ್ ವಿಷ್ಣು ಹಾಗೂ ಉಮಾಪತಿ ಶಂಕರರು ಅವಶ್ಯವಾಗಿ ನನಗೆ ಸಹಾಯ ಮಾಡುವರು. ಮುನಿವರಿಯರೇ, ಸಮ್ಮಾನಿಸುವುದು, ಬೇರೆಯವರ ಕಾರ್ಯವನ್ನು ಸಾಧಿಸುವುದು ನಿಮ್ಮ ಸ್ವಭಾವವೇ ಆಗಿದೆ. ನಾನು ಸೈನಿಕರೊಂದಿಗೆ ಮಹಿಷಾಸುರನ ಮೇಲೆ ಆಕ್ರಮಣ ಮಾಡಲು ಸಿದ್ಧನಾಗಿರುವೆನು. ತಾವು ನನ್ನ ಕಲ್ಯಾಣಕ್ಕಾಗಿ ರಕ್ಷೋಘ್ನ ಮಂತ್ರವನ್ನು ಜಪಿಸುವ ಕೃಪೆ ಮಾಡಿರಿ. ವ್ಯಾಸರು ಹೇಳುತ್ತಾರೆ, ಈ ಪ್ರಕಾರ ದೇವೇಂದ್ರನು ಹೇಳಿದಾಗ ಬೃಹಸ್ಪತಿಗಳು ನಗುತ್ತಾ ಇಂತೆಂದರು, ದೇವರಾಜನೇ, ಈ ಸಂದರ್ಭದಲ್ಲಿ ನಾನು ನಿನಗೆ ಹೋಗಲು ಪ್ರೇರೇಪಿಸುವುದಿಲ್ಲ, ತಡೆಯುವುದೂ ಇಲ್ಲ. ಏಕೆಂದರೆ ಯುದ್ಧ ಮಾಡುವವನ ಸೋಲು ಗೆಲುವು ಖಂಡಿತವಾಗಿ ಅನಿಶ್ಚಿತವಾಗಿರುತ್ತದೆ. ಶಚೀಪತಿಯೇ, ಮುಂದಾಗುವ ವಿಷಯದಲ್ಲಿ ಕೊಂಚವೂ ನಿನ್ನ ದೋಷವಿಲ್ಲ. ಸುಖ ಅಥವಾ ದುಃಖ ಮೊದಲಿನಿಂದಲೇ ನಿಶ್ಚಿತವಾಗಿರುತ್ತದೆ. ಆದ್ದರಿಂದ ಇವುಗಳ ಮುಂದೆ ಇವುಗಳು ಮುಂದೆ ಬರುವುದು ಅನಿವಾರ್ಯವಾಗಿದೆ. ಆದರೂ ಬುದ್ಧಿವಂತರಾದವರು ನಿರಂತರವಾಗಿ ಪ್ರಯತ್ನಶೀಲರಾಗಿಯೇ ಇರಬೇಕು. ಕಾರ್ಯ ಸಿದ್ಧಿಸುವುದು ಸಿದ್ಧಿಸದಿರುವುದು ಸದಾ ದೈವದ ಅಧೀನವಾಗಿದೆ. ವ್ಯಾಸರು ಹೇಳುತ್ತಾರೆ, ಶಚೀಪತಿ ಇಂದ್ರನು ಬೃಹಸ್ಪತಿಗಳ ಸಾರಗರ್ಭಿತ ಸತ್ಯ ವಚನವನ್ನು ಕೇಳಿ ಬ್ರಹ್ಮದೇವರಿಗೆ ಶರಣಾಗಿ ವಂದಿಸಿ ಇಂತೆಂದನು.
ಪಿತಾಮಹರೇ, ತಾವು ಸಮಸ್ತ ದೇವತೆಗಳ ಅಧ್ಯಕ್ಷರಾಗಿರುವಿರಿ. ಈಗ ಮಹಿಷಾಸುರನೆಂಬ ದೈತ್ಯನು ಸ್ವರ್ಗದ ಮೇಲೆ ಅಧಿಕಾರವನ್ನು ಪಡೆಯಲಿಕ್ಕಾಗಿ ತನ್ನ ಸೈನ್ಯ ಬಲವನ್ನು ವಿಫಲವಾಗಿ ಸಂಗ್ರಹಿಸಲಿಕ್ಕಾಗಿ ನಿಲ್ಲದ ಪ್ರಯತ್ನ ಮಾಡುತ್ತಿದ್ದಾನೆ. ಇತರ ಎಲ್ಲ ದಾನವರು ಮಹಿಷಾಸುರನ ಸೈನ್ಯದಲ್ಲಿ ಸಮ್ಮಿಲಿತರಾಗಿದ್ದಾರೆ. ಅವರೆಲ್ಲರೂ ಯುದ್ಧಾಭಿಲಾಷಿಗಳಾಗಿದ್ದು ಮಹಾಪರಾಕ್ರಮಿ ಹಾಗೂ ಯುದ್ಧಕಲೆಯಲ್ಲಿ ವಿಶೇಷಜ್ಞರಾಗಿದ್ದಾರೆ. ಮಹಾಪ್ರಾಜ್ಞರೇ, ಮಹಿಷಾಸುರನ ಭಯದಿಂದ ಅತ್ಯಂತ ಗಾಬರಿಗೊಂಡು ಈಗ ನಾನು ತಮಗೆ ಶರಣ ಶರಣು ಬಂದಿರುವೆನು. ನಿಮ್ಮಲ್ಲಿ ಯಾವ ಮಾತು ಅಡಗಿಲ್ಲ. ಆದ್ದರಿಂದ ತಾವು ನನಗೆ ಸಹಾಯ ಮಾಡುವ ಕೃಪೆ ಮಾಡಬೇಕು. ಬ್ರಹ್ಮದೇವರು ಹೇಳಿದರು, ಈಗ ನಾವೆಲ್ಲರೂ ಕೈಲಾಸ ಪರ್ವತಕ್ಕೆ ಹೋಗೋಣ. ಭಗವಾನ್ ಶಂಕರ ಮತ್ತು ಅಪಾರ ಬಲಶಾಲಿ ಶ್ರೀ ವಿಷ್ಣು ಇವರನ್ನು ಮುಂದಾಳುಗಳಾಗಿಸಿ ಯುದ್ಧದ ಕಾರ್ಯಕ್ರಮ ನಿಶ್ಚಿತ ಮಾಡೋಣ. ಎಲ್ಲ ದೇವತೆಗಳೊಂದಿಗೆ ಕುಳಿತು ದೇಶ ಕಾಲದ ಸಂಬಂಧವಾಗಿ ಚೆನ್ನಾಗಿ ವಿಚಾರ ಮಾಡಿ ಯುದ್ಧ ಮಾಡುವುದು ಸರಿಯಾಗಬಹುದು. ಮೂರ್ಖತೆಯಿಂದ ಬಲಾಬಲದ ವಿಚಾರ ಮಾಡದೆ ದುಡುಕಿ ಕಾರ್ಯ ಮಾಡುವ ಮನುಷ್ಯನ ಪತನವಾಗುತ್ತದೆ. ವ್ಯಾಸರು ಹೇಳುತ್ತಾರೆ, ದೇವರಾಜ ಇಂದ್ರನು ಬ್ರಹ್ಮದೇವರ ಮಾತನ್ನು ಕೇಳಿ ಅವರಿಗೆ ವಂದಿಸಿ ಅವರನ್ನು ಅಗ್ರೇಸರರನ್ನಾಗಿಸಿ ಲೋಕಪಾಲಕರೊಂದಿಗೆ ಕೈಲಾಸದ ಕಡೆಗೆ ಹೊರಟನು. ಅಲ್ಲಿಗೆ ಹೋಗಿ ವೈದಿಕ ಮಂತ್ರಗಳಿಂದ ಅವನು ಭಗವಾನ್ ಮಹೇಶ್ವರನನ್ನು ಸ್ತುತಿಸತೊಡಗಿದನು. ಶಂಕರನು ಪ್ರಸನ್ನನಾದಾಗ ಅವನನ್ನು ತಮ್ಮ ಮುಂದಾಳುವಾಗಿಸಿಕೊಂಡು ಎಲ್ಲರೂ ವಿಷ್ಣುಲೋಕಕ್ಕೆ ಪ್ರಯಾಣ ಮಾಡಿದರು. ವೈಕುಂಠಕ್ಕೆ ಹೋಗಿ ಸ್ತುತಿಸಿದ ಬಳಿಕ ದೇವಾಧಿದೇವ ಭಗವಾನ್ ಶ್ರೀಹರಿಯಲ್ಲಿ ತಾವು ಬಂದಿರುವ ಉದ್ದೇಶವನ್ನು ತಿಳಿಸುತ್ತಾ, ವರ ಪಡೆದ ಕಾರಣ ಮಹಿಷಾಸುರನಲ್ಲಿ ಅಪಾರ ಅಭಿಮಾನ ಬಂದು ಬಿಟ್ಟಿದೆ, ಅವನ ಮಹಾಭಯದಿಂದ ನಾವು ವ್ಯಾಕುಲರಾಗಿದ್ದೇವೆ ಎಂದು ವಿನಂತಿಸಿಕೊಂಡರು. ದೇವೇಂದ್ರನ ಭಯದ ಮಾತನ್ನು ಕೇಳಿ ಭಗವಾನ್ ವಿಷ್ಣುವು ಉಪಸ್ಥಿತ ಬ್ರಹ್ಮಾದಿ ದೇವತೆಗಳಲ್ಲಿ ಹೇಳಿದನು, ನಾವೆಲ್ಲರೂ ಮಹಿಷಾಸುರನೊಂದಿಗೆ ದುರ್ಜಯ ಸಂಗ್ರಾಮವಾಗಲಿ. ನಮ್ಮೆಲ್ಲರಿಗೂ ನಾವೆಲ್ಲರೂ ಸೇರಿ ಮಹಿಷಾಸುರನೊಂದಿಗೆ ದುರ್ಜಯವಾದ ಸಂಗ್ರಾಮವನ್ನು ಮಾಡೋಣ ಮತ್ತು ಅದರಲ್ಲಿ ಆ ದಾನವನು ಅಸುನೀಗಲಿ. ವ್ಯಾಸರು ಹೇಳುತ್ತಾರೆ, ಹೀಗೆ ಕಾರ್ಯಕ್ರಮ ನಿಶ್ಚಯಿಸಿ ಬ್ರಹ್ಮ, ವಿಷ್ಣು, ಶಂಕರ ಮೊದಲಾದ ಪ್ರಧಾನ ದೇವತೆಗಳೆಲ್ಲರೂ ತಮ್ಮ ವಾಹನಗಳ ಮೇಲೆ ಕುಳಿತು ಯುದ್ಧಕ್ಕಾಗಿ ಹೊರಟರು. ಬ್ರಹ್ಮನು ಹಂಸದ ಮೇಲೆ ಕುಳಿತನು, ವಿಷ್ಣುವು ಗರುಡನ ಮೇಲೆ, ಶಂಕರನು ವೃಷಭನ ಮೇಲೆ ಕುಳಿತನು, ಇಂದ್ರನು ಐರಾವತವನ್ನು ವಾಹನವನ್ನಾಗಿಸಿದನು, ಕಾರ್ತಿಕೇಯ ಸ್ವಾಮಿಯು ನವಿಲಿನ ಮೇಲೆ ಹತ್ತಿದನು, ಯಮರಾಜನು ಕೋಣವನ್ನಡರಿದನು. ತಮ್ಮ ಸೈನಿಕ ಬಲವನ್ನು ಒರೆಸಿಕೊಂಡು ದೇವತೆಗಳು ಮುಂದುವರಿಯುತ್ತಿದ್ದಂತೆ ಮಹಿಷಾಸುರನ ಮದೋನ್ಮತ್ತ ದಾನವೇ ಸೈನ್ಯವು ಎದಿರಾಯಿತು. ಮತ್ತೆ ಅಲ್ಲಿ ದೇವತೆಗಳ ಮತ್ತು ದಾನವರ ಸೈನ್ಯದಲ್ಲಿ ಭಯಂಕರ ಯುದ್ಧವು ಪ್ರಾರಂಭವಾಯಿತು. ಬಗೆ ಬಗೆಯ ಭಯಂಕರ ಅಸ್ತ್ರಶಸ್ತ್ರಗಳನ್ನು ಧರಿಸಿ ಅವರು ಪರಸ್ಪರ ಕಾದಾಡಲು ತೊಡಗಿದರು. ಮಹಿಷಾಸುರನ ಸೇನಾಧ್ಯಕ್ಷ ಚಿಕ್ಷುರನು ಆನೆಯ ಮೇಲೆ ಕುಳಿತುಕೊಂಡು ಐದು ಬಾಣಗಳಿಂದ ಇಂದ್ರನನ್ನು ಘಾಸಿಗೊಳಿಸಿದನು.
ದೇವೇಂದ್ರನು ಕೂಡಲೇ ಅವನ ಕುರಿತು ಪ್ರತೀಕಾರದಲ್ಲಿ ತೊಡಗಿದನು. ಅವನು ತನ್ನ ಬಾಣಗಳಿಂದ ಚಿಕ್ಷುರನ ಬಾಣಗಳನ್ನು ತುಂಡರಿಸಿದನು. ಜೊತೆಗೆ ಅರ್ಧಚಂದ್ರ ಎಂಬ ಬಾಣದಿಂದ ಅವನ ಎದೆಗೆ ಹೊಡೆದನು. ಆ ಬಾಣದಿಂದ ವ್ಯಥಿತನಾದ ಕಾರಣ ಮಹಿಷಾಸುರನ ಸೇನಾನಾಯಕ ಚಿಕ್ಷುರನು ಆನೆಯ ಮೇಲೆ ಕುಳಿತೇ ಮೂರ್ಛೆ ಹೋದನು. ಅನಂತರ ಇಂದ್ರನು ಆನೆಯ ಸೊಂಡಿಲಿಗೆ ವಜ್ರದಿಂದ ಪ್ರಹಾರ ಮಾಡಿದನು. ವಜ್ರಾಯುಧವು ತಗಲುತ್ತಲೇ ಆನೆಯ ಸೊಂಡಿಲು ತುಂಡಾಗಿ ಪ್ರಾಣ ಕಳೆದುಕೊಂಡಿತು. ಅವನ ಸೈನ್ಯದಲ್ಲಿ ಗೊಂದಲವೆದ್ದಿತು. ಇದನ್ನು ನೋಡಿ ದಾನವರಾಜ ಮಹಿಷಾಸುರನು ಕ್ರೋಧದಿಂದ ಉರಿದು ಬಿದ್ದನು. ಅವನು ಬಿಡಾಲನೆಂಬ ಪರಾಕ್ರಮಿ ದಾನವನಲ್ಲಿ ಹೇಳಿದನು, ಮಹಾಬಾಹುವೆ, ನೀನು ಬಹಳ ಶೂರ ವೀರನಾಗಿರುವೆ. ಇಂದ್ರನಿಗೆ ತನ್ನ ಬಲದ ಅಭಿಮಾನ ಉಂಟಾಗಿದೆ. ನೀನು ಹೋಗಿ ಅವನನ್ನು ಸೋಲಿಸಿಬಿಡು. ವರುಣ ಮೊದಲಾದ ಇತರ ದೇವತೆಗಳನ್ನು ಕೊಂದು ನನ್ನ ಬಳಿಗೆ ಬಾ. ವ್ಯಾಸರು ಹೇಳುತ್ತಾರೆ, ಬಿಡಾಲನು ಅಸೀಮ ಬಲಶಾಲಿ ವೀರನಾಗಿದ್ದನು. ಮಹಿಷಾಸುರನ ಮಾತನ್ನು ಕೇಳಿ ಅವನು ಮದೋನ್ಮತ್ತ ಆನೆಯ ಮೇಲೆ ಕುಳಿತು ಇಂದ್ರನೊಡನೆ ಯುದ್ಧ ಮಾಡಲು ಹೊರಟನು. ಅವನು ಬರುತ್ತಿರುವುದನ್ನು ನೋಡಿ ಇಂದ್ರನು ವಿಷಧರ ಸರ್ಪದಂತಹ ಬಾಣಗಳಿಂದ ಬಿಡಾಲನ ಮೇಲೆ ಪ್ರಹಾರ ಮಾಡಿದನು. ಬಿಡಾಲನು ಕೂಡಲೇ ತನ್ನ ಧನುಷ್ಯದಿಂದ ಹೊರಟ ಬಾಣಗಳಿಂದ ಇಂದ್ರನ ಬಾಣಗಳನ್ನು ತುಂಡರಿಸಿ ಹಾಕಿದನು. ಜೊತೆಗೆ ಐವತ್ತು ಬಾಣಗಳಿಂದ ಇಂದ್ರನನ್ನು ನೋಯಿಸಿದನು. ಬಿಡಾಲನ ಪ್ರಯತ್ನದಿಂದ ಇಂದ್ರನ ಬಾಣಗಳು ತುಂಡಾದಂತೆಯೇ ಅವನು ಬಿಡಾಲನ ಬಾಣಗಳನ್ನು ತುಂಡರಿಸಿದನು. ಬಳಿಕ ಇಂದ್ರನು ತನ್ನ ಸರ್ಪದಂತಹ ಹರಿತ ಬಾಣಗಳಿಂದ ಕ್ರೋಧಪೂರ್ವಕ ಬಿಡಾಲನನ್ನು ಪ್ರಹರಿಸಲು ಪ್ರಾರಂಭಿಸಿದನು. ಆ ದಾನವನು ಈ ಬಾರಿಯೂ ದೇವರಾಜನ ಬಾಣಗಳನ್ನು ತುಂಡರಿಸಿದನು. ಆಗ ಇಂದ್ರನು ಬಿಡಾಲನ ಆನೆಯ ಸೊಂಡಿಲಿನ ಮೇಲೆ ಗದೆಯಿಂದ ಹೊಡೆದನು. ಗದೆಯು ತಗುಲುತ್ತಲೇ ಸೊಂಡಿಲು ತುಂಡಾಯಿತು. ಮತ್ತೆ ಆ ಆನೆಯು ಪದೇ ಪದೇ ಘೀಳಿಡುತ್ತಾ ಹಿಂದೆ ತಿರುಗಿ ದಾನವರ ಸೇನೆಯನ್ನು ತುಳಿದು ಹೊಸೆದು ಹಾಕತೊಡಗಿತು. ಈಗ ಸೈನಿಕರು ಗಾಬರಿಗೊಂಡರು. ಆನೆಯು ಯುದ್ಧಭೂಮಿಯಿಂದ ಓಡಿ ಹೋಗುತ್ತಿರುವುದನ್ನು ನೋಡಿದ ಬಿಡಾಲನು ಒಂದು ಸುಂದರ ರಥದಲ್ಲಿ ಕುಳಿತುಕೊಂಡು ಸಮರಾಂಗಣದಲ್ಲಿ ದೇವತೆಗಳನ್ನು ಎದುರಿಸಿದನು. ಬಿಡಾಲನು ರಥಾರೂಢನಾಗಿ ಪುನಃ ಬಂದಿರುವುದನ್ನು ನೋಡಿ ಇಂದ್ರನು ವಿಷಪೂರಿತ ತೀಕ್ಷ್ಣ ಬಾಣಗಳನ್ನು ಅವನ ಮೇಲೆ ಪ್ರಯೋಗಿಸಿದನು. ಮಹಾಬಲಿ ಬಿಡಾಲನು ಒಂದೇ ಸವನೆ ಬಾಣಗಳ ಮಳೆಯನ್ನೇ ಸುರಿಸಿದನು. ಹೀಗೆ ಇಂದ್ರ ಮತ್ತು ಬಿಡಾಲ ಇಬ್ಬರಲ್ಲಿಯೂ ಭಯಂಕರ ಯುದ್ಧ ನಡೆಯಿತು. ಅವರಿಬ್ಬರೂ ತಮ್ಮ ತಮ್ಮ ಪಕ್ಷದ ವಿಜಯವನ್ನು ಬಯಸುತ್ತಿದ್ದರು. ಆಗ ಕ್ರೋಧದ ಕಾರಣ ಇಂದ್ರನ ಇಂದ್ರಿಯಗಳು ವಿಚಲಿತವಾದವು. ಅವನು ಬಿಡಾಲನನ್ನು ವಿಶೇಷ ಬಲವಂತನೆಂದು ನೋಡಿ ಜಯಂತನನ್ನು ತನ್ನ ಮುಂದಿರಿಸಿಕೊಂಡು ಯುದ್ಧ ಮಾಡತೊಡಗಿದನು. ಜಯಂತನು ತನ್ನ ಹೊಳೆಯುವ ಐದು ಬಾಣಗಳಿಂದ ಉನ್ಮತ್ತ ಬಿಡಾಲನ ಎದೆಯನ್ನು ನೋಯಿಸಿದನು.
ಬಾಣಗಳು ತಗುಲುತ್ತಲೇ ಬಿಡಾಲನು ಉರುಳತೊಡಗಿದನು. ಅಷ್ಟರಲ್ಲಿ ಅವನ ಸಾರಥಿಯು ಅವನನ್ನು ರಥದಲ್ಲಿ ಕುಳ್ಳಿರಿಸಿಕೊಂಡು ಕೂಡಲೇ ರಣರಂಗದಿಂದ ಹೊರಗೆ ಕೊಂಡು ಹೋದನು. ಬಿಡಾಲನು ಮೂರ್ಛಿತನಾಗಿ ಯುದ್ಧರಂಗದ ಯುದ್ಧರಂಗದಿಂದ ಹೊರಟು ಹೋದಾಗ ದೇವತೆಗಳು ವಿಜಯ ಘೋಷಣೆ ಮಾಡಿದರು. ವಿಜಯದ ಕಹಳೆ ಮೊಳಗಿತು. ದೇವತೆಗಳು ಮಾಡಿದ ವಿಜಯ ಘೋಷವನ್ನು ಕೇಳಿ ಮಹಿಷಾಸುರನಿಗೆ ಪುನಃ ಕ್ರೋಧವು ಉಮ್ಮಳಿಸಿತು. ತತ್ಕ್ಷಣ ಶತ್ರುವಿನ ಅಭಿಮಾನವನ್ನು ನುಚ್ಚು ನೂರಾಗಿಸುವ ತಾಮ್ರನೆಂಬ ದಾನವನನ್ನು ಅವನು ಕಳಿಸಿದನು. ಅಪ್ಪಣೆ ಪಡೆದು ತಾಮ್ರನು ದೊಡ್ಡ ಸೈನ್ಯದೊಂದಿಗೆ ಸಮರಾಂಗಣಕ್ಕೆ ಬಂದು ಮೇಘವು ಸಮುದ್ರದಲ್ಲಿ ನೀರನ್ನು ಸುರಿಸುವಂತೆ ಬಾಣಗಳ ಮಳೆಗರೆದನು. ಆಗ ವರುಣನು ಪಾಶವನ್ನೆತ್ತಿಕೊಂಡು ಯಮರಾಜನು ದಂಡವನ್ನು ಕೈಯಲ್ಲಿ ಹಿಡಿದುಕೊಂಡು ಕೋಣನ ಮೇಲೆ ಹತ್ತಿ ದಾನವರ ಸೈನ್ಯವನ್ನು ಮುತ್ತಿದರು. ಮತ್ತೆ ದೇವದಾನವರಲ್ಲಿ ರೋಮಾಂಚಕಾರಿ ಯುದ್ಧವು ಹತ್ತಿಕೊಂಡಿತು. ಯಮರಾಜನು ಎಸೆದ ದಂಡದಿಂದ ತಾಮ್ರನು ಗಾಯಗೊಂಡನು. ಆದರೂ ಅವನು ಯುದ್ಧಭೂಮಿಯಿಂದ ಹೆಜ್ಜೆಯು ಹಿಂದೆ ಸರಿಯಲಿಲ್ಲ. ಸಮರಾಂಗಣದಲ್ಲಿ ಸ್ಥಿರವಾಗಿ ನಿಂತು ವೇಗವಾಗಿ ಧನುಸ್ಸನ್ನು ಸೆಳೆದು ಹರಿತವಾದ ಬಾಣಗಳಿಂದ ಇಂದ್ರಾದಿ ದೇವತೆಗಳನ್ನು ಹೊಡೆಯಲು ಪ್ರಾರಂಭಿಸಿದನು. ದೇವತೆಗಳಿಗೂ ಅಸೀಮ ಸಿಟ್ಟು ಬಂದು ಅವರು ದಾನವರನ್ನು ಬಾಣಗಳಿಂದ ಘಾಸಿಗೊಳಿಸುತ್ತಾ ನಿಲ್ಲು ನಿಲ್ಲು ಎಂದು ಗರ್ಜಿಸತೊಡಗಿದರು. ಅವರ ಏಟುಗಳಿಂದ ತಾಮ್ರನು ಯುದ್ಧಭೂಮಿಯಲ್ಲಿ ಮೂರ್ಛಿತನಾದನು. ದಾನವ ಸೈನಿಕರೆಲ್ಲರೂ ಜೋರಾಗಿ ಹಾಹಾಕಾರ ಮಾಡುತ್ತಾ ಭಯದಿಂದ ಅವರ ಅವರೆಲ್ಲರ ಹೃದಯಗಳು ಗಡಗಡನೆ ನಡುಗಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.